ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕ ರಾಜ್ಯದ ಉತ್ತರ ಕರ್ನಾಟಕದ ಯುವ ಪ್ರತಿಭೆಗಳನ್ನ ಗುರ್ತ ಮಾಡುವ ಸಲುವಾಗಿ ಕಾಕಾ ಮತ್ತು ಉತ್ತರ ಕರ್ನಾಟಕದ ಯೂತ್ ಐಕಾನ್ ಹುಡುಗನ ಹುಡ್ಕಾಡ್ಕೋತ ಹೋಗ್ಯಾನ್ರಿ. ಆ ಹುಡುಗ ಯಾರು, ಆ ಹುಡುಗದ ಇತಿಹಾಸ ಏನು, ಆ ಹುಡುಗನ ಸಾಮ್ರಾಜ್ಯ ಏನು, ಯಾವ ರೀತಿ ಸಾಮಾಜಿಕ ಚಟುವಟಿಕೆ ಮುಖಾಂತರ ಆ ವ್ಯಕ್ತಿ ತನ್ನ ಅಪಾರ ಯುವಕರ ಪಡೆಯೊಂದಿಗೆ ರಾಜಧಾನಿ ಬೆಂಗಳೂರಿಗೆ ಬರ್ತಾನೆ. ಬೆಂಗಳೂರಿಗೆ ಯಾಕೆ ಬರ್ತಾನೆ ಅಂತ ತಿಳ್ಕೊತಿರ್ಬೇಕು ನೀವು. ಇದೊಂದು ಭಾಳ ವಿಚಾರವಂತರಾಗಿರಿ. 3 ನಿಮಿಷದ ವಿಡಿಯೋ ಭಾಳ ಕುತೂಹಲದಿಂದ ಕೇಳ್ರಿ. ಈ ಹುಡುಗನ ಹೆಸರು ಹೇಳ್ತೀನಿ ಮೊದಲು, ನದೀಮ್ ಶೇಖ್ ಮಳ್ಳಿಕರ್ ಅಂಥೇಳಿ. ಜೇವರ್ಗಿಯಿಂದ 30 ಕಿಲೋಮೀಟರ್ ಅಂತರದಲ್ಲಿರುವಂಥ ಯಡ್ರಾಮಿ ಗ್ರಾಮದ ಯುವಕ. ಈ ಯುವಕ ಮುಂದೆ ಭವಿಷ್ಯದ ನಾಯಕ. ಈ ಯುವಕ ಸಾಮಾಜಿಕ ಚಟುವಟಿಕೆಯಿಂದ ಬಂದವ. ಈ ಯುವಕನಿಗೆ ಕುಂದು ಕೊರತೆಗಳನ್ನ ನಿವಾರಣೆ ಮಾಡುವಂಥ ಶಕ್ತಿ ಆ ಪರಮಾತ್ಮ ಕೊಟ್ಟಾನ. ಈ ಯುವಕನ ಗಾಡ್ ಫಾದರ್ ಯಾರು? ಈ ಯುವಕ ಯಾರ ಪ್ರೇರಣೆಯಿಂದ ಇವತ್ತು ಸಾಮಾಜಿಕ ಚಟುವಟಿಕೆ ಮುಖಾಂತರ ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಿಂಚುತ್ತಿರುವ ಯುವಕನ ಬಗ್ಗೆ ಒಂದು ಸ್ಪೆಷಲ್ ಲೈಕ್ ಮಾಡಬೇಕಲ್ರಿ. ಹಾಗಾದರೆ ಈ ಯುವಕನ ಸಂಕ್ಷಿಪ್ತ ಸ್ಟೋರಿ ಹೇಳ್ತಾನೆ ಕೇಳ್ರಿ. ಈ ಯುವಕ ಬಿ.ಜಡ್ ಜಮೀರಅಹ್ಮದಖಾನ್ ಅವರ ಮಾಡುತ್ತಿರುವ ಸಾಮಾಜಿಕ ಚಟುವಟಿಕೆ ಮುಖಾಂತರ ಪ್ರೇರಣೆಗೊಂಡಂಥ ಈ ಯುವಕ ನದೀಮ್ ಶೇಖ್ ಮಳ್ಳಿಕರ್ ಇವರ ತಂದೆ 50 ವರ್ಷಗಳ ಹಿಂದೆಯೂ ಸಹಿತ ಅನೇಕ ಕಾಂಗ್ರೆಸ್ ಸಾಮ್ರಾಜ್ಯದೊಂದಿಗೆ ಕಾಂಗ್ರೆಸ್ಸದ ಇತಿಹಾಸದಲ್ಲಿ ಸುವರ್ಣ ಅಕ್ಷರದಲ್ಲಿ ಬರೆದಂಥ ಇವರ ತಂದೆಯ ಇತಿಹಾಸ. ತಂದೆಯಂತೆ ತಕ್ಕ ಮಗ ಇವತ್ತು ನದೀಮ್ ಶೇಖ್ ಮಳ್ಳಿಕರ್ ಬೆಂಗಳೂರಿನ ರಾಜಧಾನಿಯಲ್ಲಿ ಬಂದು ಇದೇ ಬಿ.ಜಡ್ ಜಮೀರಅಹ್ಮದಖಾನ್ ಅಲ್ಪಸಂಖ್ಯಾತ ವಸತಿ ಮಂತ್ರಿಯ ಹುಟ್ಟಹಬ್ಬ ಆಚರಣೆಗೋಸ್ಕರ ಬರ್ತಾನ. ಹುಟ್ಟಹಬ್ಬ ಆಚರಣೆಗೋಸ್ಕರ ಬರುವಾಗ ಅವರಿಗೆ ಒಂದು ನೆನಪಿನ ಕಾಣಿಕೆ ಕೊಡ್ತಾನ. ಎಲ್ಲರೂ ನೆನಪಿನ ಕಾಣಿಕೆ ಕೊಟ್ಟಿರ್ಬೋದು ರೀ. ಎಲ್ಲರೂ ಶಾಲು ಹಾಕ್ತಾರೆ, ಶಾಲು ತುರಾಯಿ ಹಾಕ್ತಾರೆ, ಏನೋ ಒಂದು ಹೂವಿನ ಹಾರ ಹಾಕ್ತಾರೆ, ಕೇಕ್ ತಂದು ಕಟ್ ಮಾಡ್ತಾರೆ. ಆದರೆ ಈ ಯುವಕ ವಿಭಿನ್ನ ರೀತಿಯ ಕಾರ್ಯಕ್ರಮ ಮಾಡ್ತಾನೆ. ನಂದೊಂದು ನೆನಪಿನ ಕಾಣಿಕೆ ಬಿ.ಜಡ್ ಜಮೀರಅಹ್ಮದಖಾನ್ ಅವರ ಬೆರಳಲ್ಲಿರಬೇಕು ಅಂತ ಚಿನ್ನದ ಮತ್ತು ಬಂಗಾರದ ಒಂದು ಉಂಗುರ ಕೊಡ್ತಾನಂದ್ರೆ ಎಷ್ಟೊಂದು ಅಭಿಮಾನ ರೀ. ಯಾವ ರೀತಿ ಸಮಾಜ ಸೇವೆಯಿಂದ ಬಂದಂಥ ಕೇಡರ್ ಮಟ್ಟದಿಂದ ಲೀಡರ್ ಆಗಬೇಕಂತ ಹೇಳಿ ಯಾವ ರೀತಿ ಬಿ.ಜಡ್ ಜಮೀರಅಹ್ಮದಖಾನ್ ಹೇಳ್ತಾರ, ಅದೇ ರೀತಿ ಯುವಕ ಪ್ರೇರಣೆಗೊಂಡು ಸಾಮಾಜಿಕ ಚಟುವಟಿಕೆ ಮುಖಾಂತರ ಇವತ್ತು ಉತ್ತರ ಕರ್ನಾಟಕದಲ್ಲಿ ಪ್ರತಿಭೆವಂತ ಬೆಳಕು ಚೆಲ್ಲಾಕತ್ತಾನ. ಇವರ ಈ ಕ್ಷೇತ್ರದ ಶಾಸಕರು ನೋಡ್ರಿ, ಆ ಶಾಸಕರು ಯಾರು? ಕರ್ನಾಟಕ ರಾಜ್ಯದ ಇತಿಹಾಸ ಒಂದು ಹೇಳ್ತಾನೆ ಕೇಳ್ರಿ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾದಂಥ ಧರ್ಮಸಿಂಗ್ ಅವರ ಸುಪುತ್ರರಾದಂಥ ಜೇವರ್ಗಿ ಶಾಸಕ ಅಜಾತಶತ್ರು, ಯಾವುದೇ ದ್ವೇಷ ರಾಜಕಾರಣ ಮಾಡಲಾರದಂಥ ನಗುಮುಖದಿಂದ ಎಲ್ಲರನ್ನೂ ಮಾತನಾಡಿಸುವಂಥ ಅದೇ ಒಂದು ಕರ್ನಾಟಕದ ಆದರ್ಶ ಶಾಸಕ ಅಜಯ್ ಸಿಂಗ್. ಡಾಕ್ಟರ್ ಅಜಯ್ ಸಿಂಗ್ ಹೆಸರು ಕೇಳಿದ ತಕ್ಷಣ ಎಲ್ಲರೂ ಬಹಳ ಖುಷಿ ಪಡ್ತೀರಿ. ಜೇವರ್ಗಿ ಅವರು ಎಷ್ಟೊಂದು ಅಭಿಮಾನದಿಂದ ಅವರನ್ನು ಭಾರೀ ಅಂತರದಿಂದ ಇವತ್ತು ಕರ್ನಾಟಕ ವಿಧಾನಸಭೆಗೆ ಶಾಸಕ ಆಗಿ ಕಳಿಸ್ತಾರೆ. ಅವರ ಒಂದು ಗುಂಪಿನಲ್ಲೇ ಈ ನದೀಮ್ ಶೇಖ್ ಅಪ್ಪಟ ಅಭಿಮಾನಿ ಜೇವರ್ಗಿ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಇದ್ರ ಜೊತೆ ಒಡನಾಟಿ ಸಂಬಂಧ.
ಅಜಯ್ ಸಿಂಗ್ ಅವರು ಯಾವ ರೀತಿ ಸಾಮಾಜಿಕ ಚಟುವಟಿಕೆ ಮಾಡ್ತಾರೆ, ಅಜಯ್ ಸಿಂಗ್ ಯಾವ ರೀತಿ ಕಾರ್ಯಕ್ರಮಗಳನ್ನ ಹಮ್ಮಿಕೋತಾರೆ, ಅವರ ತಂದೆ ಹೆಸರಿನಲ್ಲಿ ಆಸ್ಪತ್ರೆ, ಕಲ್ಯಾಣ ಮಂಟಪಗಳನ್ನು ಕಟ್ಟಿ ಇವತ್ತು ಜೇವರ್ಗಿಯಲ್ಲಿ ಹೆಸರುವಾಸಿಯಾದಂಥ ಅವರ ಪ್ರತಿಯೊಂದು ಕಾರ್ಯದಲ್ಲಿ ಇದೇ ನದೀಮ್ ಶೇಖ್ ಮಳ್ಳಿಕರ್ ಕೈ ಕೈ ಜೋಡಿಸಿ ಇವತ್ತು ಜೇವರ್ಗಿಯಲ್ಲಿ ಒಂದು ವಿಭಿನ್ನ ರೀತಿಯ ಕ್ರಾಂತಿ ಮಾಡುತ್ತಿರುವ ಅಪಾರ ಯುವಕರ ಪಡೆಗಳನ್ನು ಕಟ್ಟಿಕೊಂಡು ಇವತ್ತು ರಾಜ್ಯದಲ್ಲಿ ಮಿಂಚುತ್ತಿರುವ ಇದೇ ನದೀಮ್ ಶೇಖ್ ನಮ್ಮ ಜೊತೆ ಅದಾರ ರೀ. ಆಕಸ್ಮಿಕ ಸಿಗ್ತಾರೆ ರೀ ಬೆಂಗಳೂರಾಗ, ನಾವೇನು ಅವ್ರನ್ನ ಕರೆದಿಲ್ಲ. ಅವರ ಹೆಸರು ಕೇಳಿದ ತಕ್ಷಣ ಯಾವಾಗ ಬಿ.ಜಡ್ ಜಮೀರಮ್ಮ ತಮ್ಮ ಭಾಷಣದಲ್ಲಿಯೂ ಸಹಿತ ನದೀಮ್ ನದೀಮ್ ಅಂತಾರ, ಇವನ್ಯಾರ ನದೀಮ್ ಅಂತೇಳಿ ನಾವು ಹುಡುಕ್ಯಾಡ್ಕೊತ ಹೋದಾಗ ಆಕಸ್ಮಿಕ ಸಿಗುತ್ತಾನ ಈ ಯುವಕ ನದೀಮ್ ಶೇಖ್ ಮಳ್ಳಿಕರ್. ಆ ಯುವಕ ನಮ್ಮ ಜೊತೆ ಅದಾನ, ನೇರ ನೇರ ಮಾತಾಡಕ್ಕೆ ಹೊಂಟೇನಿ ನದೀಮ್ ಶೇಖ್ ಬಗ್ಗೆ. ಅವರ ಮಾತಿನಿಂದ ನೀವು ಕೇಳ್ರಿ, ಯಾವ ರೀತಿ ಇವರಿಗೆ ಪ್ರೇರಣೆ ಸಿಕ್ತು, ಯಾವ ರೀತಿ ಇವರು ಈ ರಾಜಕಾರಣದಲ್ಲಿ ನಾನು ಒಂದು ಸಮಾಜ ಸೇವೆ ಮಾಡಿ ಒಂದು ಉನ್ನತ ಸ್ಥಾನಕ್ಕೆ ಬರಬೇಕು ಅಂತಾರ ನದೀಮ್ ಶೇಖ್. ನದೀಮ್ ಶೇಖ್ ನನ್ನ ಜೊತೆ ಅದಾರ. ನಮಸ್ಕಾರ ನದೀಮ್ ಶೇಖ್ ಅವರೇ.
ನಮಸ್ಕಾರ ಸರ್.
ಯಾವ ರೀತಿ ನಿಮಗೆ ಪ್ರೇರಣೆ ಸಿಕ್ತು? ಇದು ಬಿ.ಜಡ್ ಜಮೀರ್ ಅಹ್ಮದ್ ಖಾನ್ ಮಾಡುತ್ತಿರುವ ಕಾರ್ಯಚಟುವಟಿಕೆ, ಡಾಕ್ಟರ್ ಅಜಯ್ ಸಿಂಗ್ ಶಾಸಕರ ಬಗ್ಗೆ ಏನು ಅಭಿಪ್ರಾಯ ನಿಮ್ಮದು?
ಸರ್, ನಾನು ಬಿ.ಜಡ್ ಜಮೀರ್ ಅಹ್ಮದ್ ಸಾಹೇಬ್ರ ಒಂದು ಅಭಿಮಾನಿ ಸರ್. ನಾನು ಅವರ ಒಂದು ಏನು ಕಾರ್ಯಗಳು ಮಾಡ್ತಾಯಿದ್ದಾರೆ, ಅವರು ಸಮಾಜ ಸೇವೆ ಏನು ಮಾಡ್ತಾಯಿದ್ದಾರೆ, ಆ ಒಂದು ಅವರ ಒಂದು ಕಾರ್ಯಕ್ಕೆ ನಾನು ಒಂದು ಅವರ ಅಭಿಮಾನಿಯಾಗಿದ್ದೀನಿ.
ಬಿಡ್ರಿ.
ಅದೇ ರೀತಿ ನನಗೆ ಒಂದು ನನ್ನ ಗಾಡ್ ಫಾದರ್ ಅಂದರೆ ನಮ್ಮ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬರು, ನಮ್ಮ ಶಾಸಕರು. ಈಗ ನಮ್ಮ ಮಾವನವರಾದ ಹೈಕೋರ್ಟ್ ವಕೀಲರಾದ ಎಂ.ಎ. ಮುಲ್ಲಾ ಸಾಹೇಬ್ರವರು ನನಗೆಲ್ಲ ಸಹಕಾರ ಮಾಡ್ತಾಯಿದ್ದಾರೆ. ಆ ರೀತಿ ಅದೇ ಅವರು ಅಷ್ಟೇ ಅಲ್ಲದೆ ನಮ್ಮ ಯಡ್ರಾಮಿ ಜೇವರ್ಗಿ ತಾಲೂಕಿನ ಹಿರಿಯರು, ಅಹಿಂದ ಮುಖಂಡರಾಗಿರ್ಬೋದು, ಎಲ್ಲ ಜಾತಿ ಜನಾಂಗ ಅಲ್ಲ, ಪಕ್ಷಾತೀತವಾಗಿ ನನ್ನ ಹಿರಿಯರ ಮುಖಂಡರು ಬಹಳಷ್ಟು ಜನ ಒಂದು ಸಪೋರ್ಟ್ ಮಾಡ್ತಾಯಿದ್ದಾರೆ. ಏನೋ ಒಂದು ಒಂದು ನಮ್ಮ ಹುಡುಗ ಇದ್ದಾನೆ, ನಮ್ಮ ಮಗ ಇದ್ದಾನೆ ಅಂತ ಹಲವಾರು ಮುಖಂಡರೆಲ್ಲ ಒಂದು ಇದು ಮಾಡ್ತಾಯಿದ್ದಾರೆ ಸರ್.
ಜೇವರ್ಗಿ ಕ್ಷೇತ್ರದಲ್ಲಿ ಮಗನೇ ಮಗನಾಗಿ ಕೆಲಸ ಮಾಡಕತ್ತಾನ. ಯಾವುದೇ ಜಾತಿ ಧರ್ಮ ಭೇದ ಭಾವ ಇಲ್ಲ, ಸರ್ವರೂ ಒಂದೇ, ಸರ್ವರು ಸಮಪಾಲು ಸಮಬಾಳು ಅನ್ನ ಬಸವಣ್ಣರ ನಾಡು, ಸೂಫಿ ಸಂತರ ನಾಡಿನಲ್ಲಿ ಇಂಥ ಒಬ್ಬ ಯುವಕ ಹುಟ್ಟ್ಯಾನ, ಇಡೀ ಜೇವರ್ಗಿ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಕ್ಕೆ ಹೊಂಟಾನ. ನದೀಮ್ ಶೇಖ್ ಇವರು ಮಳ್ಳಿಕರ್ ವಿದ್ಯೆಯಿಂದಲೂ ಸಹಿತ ಅರ್ಹತೆ ಹೊಂದಿದವರು, ರಾಜಕಾರಣದಲ್ಲಿ ಮುನ್ನುಗ್ಗುತ್ತಾರೆ. ಒಳ್ಳೆಯ ಭವಿಷ್ಯದ ನಾಯಕನಾಗಲಿಕ್ಕೆ ಅನೇಕರ ಡಾಕ್ಟರ್ ಅಜಯ್ ಸಿಂಗ್ ಮತ್ತು ಬಿ.ಜಡ್ ಜಮೀರ್ ಅಹ್ಮದ್ ಖಾನ್ರ ಸಹಕಾರದಿಂದ ಇವತ್ತು ರಾಜ್ಯದಲ್ಲಿ ಒಂದು ಒಳ್ಳೆಯ ಬೆಳವಣಿಗೆ ಮಾಡಬೇಕು, ಒಳ್ಳೆಯ ಯುವಕರ ಒಂದು ಪಡೆ ಕಟ್ಟಬೇಕು, ಯುವಕರಿಂದಲೇ ಇವತ್ತು ದೇಶ ಭವಿಷ್ಯವನ್ನು ಉಜ್ವಲ ಮಾಡಬೇಕಂತಾರ ನದೀಮ್ ಶೇಖ್ ಮಳ್ಳಿಕರ್. ಇನ್ನು ಏನು ಹೇಳ್ತಾರೆ ಕೇಳ್ತೀರಿ ಅವ್ರ ಮಾತಿನಿಂದ. ಜೇವರ್ಗಿ ಮತಕ್ಷೇತ್ರ
ಜೇವರ್ಗಿ ಮತಕ್ಷೇತ್ರದ ನಮ್ಮ ಶಾಸಕರು ನಮ್ಮ ಹಗಲಿರುಳು ನಮ್ಮ ಯುವಕರನ್ನು ಬೆಳೆಸಲಿಕ್ಕೆ ನಮ್ಮ ವೃತ್ತಿ ಮಾರ್ಗದರ್ಶಕರಾದ ಸಪೋರ್ಟ್ ರಾತ್ರಿ ಹಗಲು ಯಾವುದೇ ಇರಲಿ ಏನು ಸರ್ ಇಂಥ ನಮ್ಮ ಒಂದು ಕಾರ್ಯಕ್ರಮ ಸೊ ನಮಗೊಂದು ಮೊದಲ ಫಸ್ಟ್ ಆಫ್ ಆಲ್ ನಮ್ಮ ಶಾಸಕರ ಬಗ್ಗೆ ಒಂದು ದೊಡ್ಡ ಅಭಿಪ್ರಾಯ ಏನಂದ್ರೆ, ರಾತ್ರಿ ಇರಲಿ 12 ಆಗಲಿ ನಮ್ಮ ಸಾಹೇಬರು ಯಾರಿಗಾದರೂ ಆಸ್ಪತ್ರೇಲಿ ಆರಾಮಿಲ್ಲ ಅಂದ್ರೆ ಅವರಿಗೆ ಡಾಕ್ಟ್ರ್ ಮುಖಾಂತರ ಮಾತನಾಡಲಿಕ್ಕೆ ಅವರು ಯಾವುದೇ ಪಕ್ಷದವ್ರಿರಲಿ, ಜೇವರ್ಗಿದವ್ರಿರಲಿ, ಅವರಿಗೆ ಒಂದು ಆಸ್ಪತ್ರೆಯ ಒಂದು ಏನು ಚಿಕಿತ್ಸೆಗೆ ಮೊಟ್ಟ ಮೊದಲನೇಗೆ ಅವರು ರಾತ್ರಿ 12 ಆಗಲಿ ಕೂಡ ಅವರೊಂದು ಸೇವೆ ಮಾಡ್ಲಿಕ್ಕೆ ಅವ್ರಿಗೆ ಡಾಕ್ಟ್ರಿಗೆ ಸ್ವತಃ ಫೋನ್ ಹಚ್ಚಿ ಅವ್ರ ಆರೋಗ್ಯನ ಚೆನ್ನಾಗಿದೆಯಲ್ಲ ವಿಚಾರ ಮಾಡ್ತಾರೆ, ಅವ್ರಿಗೆ ಒಂದು ಸೇವೆ ಸಲ್ಲಿಸ್ತಾರೆ ಸರ್.
ಮಾರ್ಗದರ್ಶಕರಿದ್ದಾರೆ, ಸಪೋರ್ಟ್ ಇದ್ದಾರೆ. ಒಳ್ಳೆಯ ಬೆಳವಣಿಗೆ. ಶಾಸಕರ ಅಪ್ಪಟ ಅಭಿಮಾನಿ, ಶಾಸಕರ ಪ್ರೇರಣೆಯೊಂದಿಗೆ ಡಾಕ್ಟರ್ ಅಜಯ್ ಸಿಂಗ್ ಹಾಕಿಕೊಟ್ಟ ಮಾರ್ಗದರ್ಶನ, ಬಿ.ಜಡ್ ಜಮೀರ್ ಕಮದ್ ಮಾಡುತ್ತಿರುವ ಕರ್ನಾಟಕ ರಾಜ್ಯದಲ್ಲಿಯ ಸಮಾಜ ಸೇವೆಗೆ ಮೆಚ್ಚಿ ನದೀಮ್ ಶೇಖ್ ಮಳ್ಳಿಕರ್ ಇವತ್ತು ರಾಜ್ಯ ಉಜ್ವಲ ಆಗುವಂಗೆ ಪ್ರಯತ್ನ ಮಾಡಕತ್ತಾನ. ಇದಕ್ಕೆ ಎಲ್ಲರೂ ನೀವು ಉತ್ತರ ಕರ್ನಾಟಕದವರು, 23 ಜಿಲ್ಲೆಯವರು, 96 ಶಾಸಕರು, 12 ಸಂಸತ್ ಸದಸ್ಯರು ಎಲ್ಲರೂ ಕೂಡಿ ಈ ಯುವಕನನ್ನು ಬೆಳೆಯೋ ಸಲುವಾಗಿ ಸ್ಪೆಷಲ್ ಲೈಕ್ ಮತ್ತು ಶೇರ್ ಮಾಡಿರಿ. ಈ ವಿಡಿಯೋ ನೋಡಿದ ತಕ್ಷಣ ನಿಮ್ಮ ಅನಿಸಿಕೆ ಏನದಾವ ನದೀಮ್ ಶೇಖ್ ಮಳ್ಳಿಕರ್ ಬಗ್ಗೆ ನನ್ನ ಕಮೆಂಟ್ ಬಾಕ್ಸ್ನಾಗ ಅನಿಸಿಕೆ ಹಾಕಿರಿ. ಈ ಕಿರು ಸಂದರ್ಶನ ಈ ನದೀಮ್ ಇವತ್ತು ರಾಜ್ಯಕ್ಕೆ ಒಳ್ಳೆಯ ಮಾರ್ಗ ಮತ್ತು ಒಳ್ಳೆಯ ದಾರಿ ಯುವಕರಿಗೆ ಕೊಡಲಿ ಅನ್ನೋದೇ ನಂಬರ್ 1 ಚಾನಲ್ ಖಡಕ್ ಕಾಕಾನ ಚಾನಲ್ ನೋಡ್ಕೋತ ಲೈಕ್ ಮಾಡ್ಕೋತ ಹೋಗ್ರಿ. ಮತ್ತಿಂಥ ಒಳ್ಳೆಯ ಪ್ರತಿಭೆಗಳನ್ನ ತೊಗೊಂಡು ಬರ್ತೀನಿ. ಬರ್ಲ್ರಿಪ್ಪ, ನಮಸ್ಕಾರ.
ये बताते हैं। उसके साथ में वो नदीम फरीद मलिक करके वो मेरा बहुत चाहने वाला बच्चा है। आज सवेरे भी उधर होटल में ड्यूटी किया गया सब कार्यक्रम में।
23ನೇ ವಯಸ್ಸಿನಲ್ಲಿ ಈ ಒಂದು TPTAPMS ಒಂದು ಸದಸ್ಯರಾಗಿದ್ದಾರೆ ಅಂದ್ರೆ ಬಹಳ ಒಂದು ಒಳ್ಳೆಯ ರೀತಿಯಿಂದ ಒಂದು ಸಂದೇಶ. ಬಹಳ ಸಂತೋಷದಿಂದ ಇದಾಗಿರುವಂತಹ ಸುಮಾರು ಈ ಒಂದು ಯಡ್ರಾಮಿ ಭಾಗದಲ್ಲಿ ಆಗಿರುವಂತಹ ಎಲ್ಲ.
ಎಂಟರ ಬಂಟ ಇವನೇನೆ, ತೋಳಿಗೆ ತೋಳು ಕೊಡುತ್ತಾನೆ, ಇವನೆಂದರೆ ಶಿವನಿಗೂ ಇಷ್ಟಾನೆ.
ये बताते हैं। उसके साथ में वो नदीम फरीद मलिक करके वो मेरा बहुत चाहने वाला बच्चा है। आज सवेरे भी उधर होटल में ड्यूटी किया गया सब कार्यक्रम में।